ನಮ್ಮ ಜಿಲ್ಲೆಯ ಕಾಂಗ್ರೆಸ್ನ ಶಾಸಕರು ಕೂಡ ಸನ್ಮಾನ್ಯ ಇಕ್ಬಾಲ್ ಹುಸೇನ್ ರವರು ಬಹಳ ಹಿರಿಯ ಹೋರಾಟಗಾರರು ಅಂತ ಇದ್ರಿ, ಬ- ಬಹಳ ಕ್ರಮಬದ್ಧವಾಗಿದ್ದ ಅಂತ ಇದ್ರಿ. ಅವರು ದರ್ಗದಲ್ಲಿ ಕೂತ್ಕೊಂಡ್ರೆ, ಕುರಾನ್ ಓದ್ರೆ, ಅವರೊಂದು ಶಕ್ತಿಯುತವಾಗಿರ್ತಕ್ಕಂಥ ಕುರಾನ್ ಓದ್ಬೇಕು, ಅವರು ಪ್ರೇಯರ್ ಮಾಡ್ಬೇಕು ಶುಕ್ರವಾರ ಆಯ್ತು ಅಂತ ಅಂದ್ರೆ. ಇಂಥ ಒಬ್ಬ ಶಾಸಕರು ಕೂಡ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಅಂತ ಅಂದ್ರೆ ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್ ಪಕ್ಷ, ಬಿಜೆಪಿಯ ಸಂಸದರು, ಶಾಸಕರುಗಳಿಗೆ ನಿಜವಾಗ್ಲೂ ಕೂಡ ಯಾವ ಆ, ಪ್ರಬುದ್ಧತೆ ಇದೆ ಅಂತಕ್ಕಂಥ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇಲ್ಲೂ ಕೂಡ ಕಾಂಗ್ರೆಸ್ನ ಎಂ ಎಲ್ ಎ ಜೊತೆ ಅಸಭ್ಯ ನಡ್ಕೊಂಡಿರ್ತಕ್ಕಂಥ ಮಹಿಳೆಯರು ಕೂಡ ದೂರು ಕೊಡಕ್ಕೆ ಹಿಂದೆ ಮುಂದಾಗ್ತಾ ಇದೆ. ಇವತ್ತು ಬಲಾಢ್ಯ ರಾಜಕಾರಣಿಗಳ ಕಪಿಮುಷ್ಟಿ ಒಳಗಡೆ ಮಹಿಳೆಯರು ಸಿಕ್ಕಾಕೊಂಡಿರೋದ್ರಿಂದ ಅವರು ಹೊರಗಡೆ ಬಂದು ದೂರು ಕೊಟ್ಟು ಕೇಸ್ ಮಾಡ್ತಕ್ಕಂಥದ್ದು, ಕೇಸ್ ಆದ ನಂತರ ಅದನ್ನ ಫೇಸ್ ಮಾಡ್ತಕ್ಕಂಥದ್ದು, ಫೇಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೋರ್ಟ್ಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೂಡ ಭಯದ ವಾತಾವರಣದಲ್ಲಿ ಕೊಲೆ ಬೆದರಿಕೆ ಅಂತಕ್ಕಂಥ ದೊಡ್ಡ ದೊಡ್ಡ ಬೆದರಿಕೆಗಳನ್ನ ಭಯ ಪಡ್ತಾ ಇರೋದ್ರಿಂದ ಈ ಜಿಲ್ಲೆ, ಈ ತಾಲೂಕು ಕೂಡ ಮಹಿಳೆಯಾಗ ಪ್ರೆಸೆಂಟ್ ವಿಸಿಟ್ ಕೊಟ್ಟು ಆ ಸಂತ್ರಸ್ತೆಯನ್ನ ಭೇಟಿ ಮಾಡಿ ಏನು ವಾಸ್ತವ ಸತ್ಯ ಇದೆ, ಅದು ವಿಡಿಯೋ ಕಾಲ್ ಸುಳ್ಳಿದೆಯಾ ಸತ್ಯ ಇದೆಯಾ, ಈಗಾಗಲೇ ಎಲ್ಲೋ ಒಂದು ಕಡೆಗೆ ನಾವು ಕೇಳ್ಪಟ್ಟಂಗೆ ಶಾಸಕರು ಒಪ್ಕೊಂಡಿದ್ದಾರೆ ಅದನ್ನ. ಅದು ನಮಗೆ ಯಾವುದೋ ಪಕ್ಷದ ಕಾರ್ಯಕರ್ತೆ ಅವರು ನಮಗೆ ನಮಗೂ ಅವರಿಗೆ ಮಗಳ ಸಂಬಂಧ, ಆ ಕಾರಣಕ್ಕೆ ವಿಡಿಯೋ ಕಾಲ್ ಮಾಡ್ದಂತ ಹೇಳ್ತಾರಲ್ಲ, ಇವ್ರಿಗೆ ಏನಾದ್ರೂ ಕೂಡ ಇವತ್ತು ಈ ದೇಶದೊಳಗಡೆ ತಂದೆ ಮತ್ತು ಮಗಳಿಗೆ, ತಾಯಿ ಮತ್ತು ಮಗನಿಗೆ ಇರ್ತಕ್ಕಂಥ ಒಂದು ಸಂಬಂಧ ಇದೆಯಲ್ಲ, ಅದನ್ನು ಯಾರು ಕೂಡ ಆ ಸಂಬಂಧದ ಬಗ್ಗೆ ಚರ್ಚೆ ಮಾಡೋಕ್ಕಾಗಲ್ಲ. ಇಂಥ ಸಂಬಂಧವನ್ನ ಹಾಳು ಮಾಡಕ್ ಹೋಗ್ತಕ್ಕಂಥ ಈ ಸನ್ಮಾನ್ಯ ಶಾಸಕರು ನಿಮ್ಮ ಹುದ್ದೆಗೆ, ನಿಮ್ಮ ವ್ಯಕ್ತಿತ್ವಕ್ಕೆ ದಯಮಾಡಿ ನಿಮ್ಮ ಮಾ ತೆವಲು ತೀರಿಸ್ಕೊಳಕ್ ಮಾಡಿರ್ತಕ್ಕಂಥ ವಿಚಾರವನ್ನು ಸಮರ್ಥನೆ ಮಾಡ್ಕೊಳ್ಳಿ. ಆದ್ರೆ ತಂದೆ ಮತ್ತು ಮಗಳ ಸಂಬಂಧವನ್ನ, ಮಗ ಮತ್ತು ತಾಯಿ ಸಂಬಂಧವನ್ನ ಯಾವುದೇ ಕಾರಣಕ್ಕೂ ಯಾರೇ ತಪ್ಪು ಮಾಡಿರ್ಲಿ ಅದನ್ನ ತಂದೆ ಮತ್ತು ಮಗಳಿಗೆ ಹೋಲಿಕೆ ಮಾಡಬಾರ್ದು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇವತ್ತು ರಾಜ್ಯ ಸರ್ಕಾರ ಎಸ್ ಐ ಟಿ ಮಾಡಿರೋದ್ರಿಂದ ಮತ್ತು ಆಯೋಗ ಇರೋದ್ರಿಂದ, ಮಹಿಳಾ ಆಯೋಗ ಇರೋದ್ರಿಂದ ಕೂಡ ನಮ್ಮ ಮೇಲ್ಮಟ್ಟಕ್ಕೆ ಅದು ಒಂದು ಆ, ಆಯೋಗ ಮತ್ತೆ ಎಸ್ ಐ ಟಿ ನಿಷ್ಪಕ್ಷಪಾದಂಥ ಕ್ರಮ ಕೈಗೊಳ್ಳತಕ್ಕಂಥದ್ದು ಸುಳ್ಳಾಗಿದೆ. ಯಾಕಂದ್ರೆ ಇದು ಬಲಾಢ್ಯ ಪ್ರೈಮ್ ಮಿನಿಸ್ಟರ್ ಮೊಮ್ಮಗ ಆಗಿರೋದು, ಎಕ್ಸ್ ಪ್ರೈಮ್ ಮಿನಿಸ್ಟರ್ ಮೊಮ್ಮಗ, ಮಾಜಿ ಮುಖ್ಯಮಂತ್ರಿ ಮಗ ಆಗಿರೋದ್ರಿಂದ ಇದನ್ನ ನಿಷ್ಪಕ್ಷಪಾತವಾಗಿ ದೊಡ್ಡ ಮಟ್ಟದ ಉನ್ನತವಾದಂಥ ಬೇರೆ ಅಧಿಕಾರಿಗಳನ್ನ, ಅಂತಾರಾಜ್ಯ ಅಧಿಕಾರಿಗಳನ್ನ ನೇಮಕ ಮಾಡಿ ಈಗಾಗಲೇ ಇರ್ತಕ್ಕಂಥ ಸಿ ಬಿ ಐಯನ್ನ ಅದನ್ನ ಬಳಕೆ ಮಾಡಿ ನಿಜವಾದಂಥ ವಿಚಾರವನ್ನ ಅವರು ಸಮಾಜದ ಮುಖ್ಯ ತಂದು ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು, ಸಂತ್ರಸ್ತ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಬಹುಜನ್ ಸಮಾಜ ಪಾರ್ಟಿ ಆಗ್ರಹವನ್ನು ಮಾಡ್ತಾ ಇದೆ. ಬಿಜೆಪಿಯ ಶಾಸಕರಿಗೆ, ಸಂಸದರುಗಳು ಏನಾದ್ರೂ ಕೂಡ ಮಾನ ಮತ್ತು ಮರ್ಯಾದೆ, ಘನತೆ ಗೌರವಗಳು ಇದ್ರೆ ಈ ವಿಚಾರವಾಗಿ ಅಸೆಂಬ್ಲಿ ಒಳಗಡೆ ಧ್ವನಿ ಎತ್ತಬೇಕು ನೀವು, ಪಾರ್ಲಿಮೆಂಟ್ ಒಳಗಡೆ ಧ್ವನಿ ಎತ್ತಬೇಕು ನೀವು, ಮೀಡಿಯಾದ ಮುಂದೆ ಬಂದು ಅಡ್ರೆಸ್ ಮಾಡ್ಬೇಕು ನೀವು.